ಸಮತೋಲನ ಏನಿದೆ, ಸಾಮಾಜಿಕ ಸಾಮರಸ್ಯ ಅನ್ನುವಂಥದ್ದು ಇವತ್ತು ಒಂದು ಪಿಡುಗಾಗಿ ನಮ್ಮ ಸಮಾಜದಲ್ಲಿ ಇವತ್ತು ಹಾಗೆ ಉಳ್ಕೊಂಡಿದೆ. ಇದು ಯಾವುದೇ ಒಂದು ಧರ್ಮದ ಆಚರಣೆಯಲ್ಲಿ ಒಳಪಟ್ಟಿಲ್ಲ ಇದು ಸಾಮಾಜಿಕ ಸಮರಸತೆ ಅನ್ನುವಂಥದ್ದು. ಯಾರೋ ಮಾಡ ಇಟ್ಟು ಯಾರು ಮಾಡಿದ್ರು ಅನ್ನೋದು ನಮಗೆ ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ಆದ್ರೆ ಇವತ್ತು ದೀರ್ಘಕಾಲ ಸಾವಿರಾರು ವರ್ಷಗಳಿಂದ ನಮ್ಮ ಸಮಾಜದ ನಡುವೆ ಈ ಒಂದು ಕೆಟ್ಟ ಪದ್ಧತಿ ಇವತ್ತು ನಮ್ಮ ನಡುವೆ ಹಾಸುಹೊಕ್ಕಾಗಿದೆ. ಆದ್ರೆ ಅದರ ಪರಿಣಾಮ ಇವತ್ತು ಏನಾಗ್ತಿದೆ ಅನ್ನೋದು ನಮಗೆ ಗೊತ್ತಾಗ್ತಿದೆ. ಇವತ್ತು ಸಾಮಾಜಿಕ ಸಮರಸತೆಯ ಕೊರತೆಯ ಕಾರಣದಿಂದ ಇವತ್ತು ನಮ್ಮ ಸಮಾಜದಲ್ಲೇ ಇರ್ತಕ್ಕಂಥ ಅನೇಕ ವ್ಯಕ್ತಿಗಳು ನಮ್ಗೆ ಇಲ್ಲಿ ಸಮಾನತೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮಗೆ ಸಮಾನತೆ ಇರುವಂತ ಬೇರೆ ಧರ್ಮಕ್ಕೆ ಮತಾಂತರ ಆಗುವಂತ ಪ್ರಕ್ರಿಯೆಗಳು ಇವತ್ತು ದೇಶದಾದ್ಯಂತ ಇವತ್ತು ನಡೀತಾ ಇದೆ. ಒಂದು ನಾಯಿಗೆ ನಾವು ನಮ್ಮ ಮನೆಯಲ್ಲಿ ಸಮಾನ ಅವಕಾಶವನ್ನ ಕೊಟ್ಕೊಂಡು ಮನೆ ಒಳಗಡೆ ನಾವು ನಾಯಿಯನ್ನೇ ಬಿಟ್ಕೊಳ್ತೀವಿ. ಅದೇ ನಮ್ದೇ ಸಮಾಜದ ಬಂಧುಗಳು ನಮ್ಮ ಜೊತೆನಲ್ಲೇ ಇರ್ತಕ್ಕಂಥವ್ರು ಅವ್ರಿಗೆ ನಾವು ಮುಕ್ತ ಅವಕಾಶವನ್ನ ಕೊಡ್ತಾ ಇಲ್ಲ. ಅದರ ಪರಿಣಾಮ ಇವತ್ತು ಇಡೀ ದೇಶದಾದ್ಯಂತ ಮತಾಂತರ ಅಂದ್ರೆ ಈ ಒಂದು ಪರಿಸ್ಥಿತಿಯ ಲಾಭವನ್ನ ಪಡ್ಕೊಂಡಂತ ಕ್ರೈಸ್ತ ಮಿಷನರಿಗಳು ಇವತ್ತು ಎಲ್ಲ ಕಡೆ ಹೋಗಿ ಅವರನ್ನ ಮತಾಂತರವನ್ನ ಮಾಡಿ ಅವರ ಸಂಖ್ಯೆಯನ್ನ ಹೆಚ್ಚು ಮಾಡುವಂತ ಕೆಲಸವನ್ನು ಇವತ್ತು ಅವ್ರು ಮಾಡ್ಕೊತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಲವ್ ಜಿಹಾದ್, ಇದು ಈ ಉದ್ದೇಶನೇ ಅದು, ಹಿಂದೂ ಹೆಣ್ಮಕ್ಳೇ ಅವ್ರಿಗೆ ಆಗ್ಬೇಕು ಈ ರೀತಿಯ ದೃಷ್ಟಿ ಇಟ್ಕೊಂಡು ಇವತ್ತು ಲವ್ ಜಿಹಾದ್ಗಳನ್ನ ಮಾಡ್ಕೊಂಡು ಇವತ್ತು ಅನೇಕ ಸಿನಿಮಾಗಳು ಅದಕ್ಕೆ ಸಂಬಂಧಪಟ್ಟಂಗೆ ಬಂದಿದೆ. ಈ ರೀತಿಯ ಚಟುವಟಿಕೆಗಳು ದೇಶದಾದ್ಯಂತ ನಡೀತಾ ಇದೆ. ಹಾಗಾಗಿ ಇದು ನಮ್ಮ ಧರ್ಮದ ಎಲ್ಲೂ ಈ ಜಾತಿಯ ಪದ್ಧತಿಯನ್ನ ಯಾವ ಧರ್ಮದ ಆಚರಣೆಯಲ್ಲೂ ಇಲ್ಲ. ಯಾವುದೋ ಸಂದರ್ಭದಲ್ಲಿ ಈ ಅನಿಷ್ಟ ಪದ್ಧತಿ ನಮ್ಮ ಸಮಾಜದ ಒಳಗಡೆ ತೂರ್ಕೊಂಡಿದೆ. ಹಾಗಾಗಿ ನಾವು ಇಷ್ಟೆಲ್ಲ ವಿದ್ಯಾವಂತರಾಗ್ತಾ ಇದೀವಿ, ಇಷ್ಟೆಲ್ಲ ಪ್ರಜ್ಞಾವಂತರಾಗ್ತಾ ಇದೀವಿ, ಸಮಾಜ ಇಷ್ಟು ಎಲ್ಲಾ ಕ್ಷೇತ್ರದಲ್ಲಿ ಮುಂದುವರಿತಾ ಇದೆ. ಇವತ್ತು ಚಂದ್ರಯಾನ ಮಂಗಳಯಾನಕ್ಕೆ ಇವತ್ತು ವಿಜ್ಞಾನಿಗಳು ನಮ್ಮ ದೇಶದವರು ತಲುಪಿದ್ದಾರೆ. ಆದ್ರೂ ನಾವು ಇವತ್ತು ಆ ಸ್ಥಿತಿನಲ್ಲಿ ಇದೀವಿ, ಇನ್ನೂ ಅದರ ಒಂದು ಅಂಧಾನುಕರಣೆಯಲ್ಲಿ ಇದೀವಿ ಅಂತಂದ್ರೆ ನಮ್ಮ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ನೋವಾಗ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಸಂಘದ ಒಬ್ಬರು ಹಿರಿಯರು ಹೇಳಿದ್ರು, ಅಸ್ಪೃಶ್ಯತೆ ತಪ್ಪಲ್ಲದಿದ್ದಲ್ಲಿ ಜಗತ್ತಿನಲ್ಲಿ ಇನ್ಯಾವುದು ತಪ್ಪಲ್ಲ ಅಂತೇಳಿ ಒಂದು 40-50 ವರ್ಷದ ಹಿಂದೆ ನಮ್ಮ ಸಂಘದ ಹಿರಿಯರೊಬ್ರು ಹೇಳಿದ್ರು. ಪೂಜ್ಯ ಪೇಜಾವರ ಶ್ರೀಗಳು ನಹಿಂದು ಪತಿತೋ ಭವತ್, ಯಾವ ಹಿಂದೂ ಪತಿತನಲ್ಲ, ಹಿಂದವ ಸೋದರ ಸರ್ವೆ 89 ಅಂತ 69ರಲ್ಲಿ ನಡೆದಂತ ಒಂದು ಸರ್ವಧರ್ಮ ಸಮ್ಮೇಳನದಲ್ಲಿ ಈ ಒಂದು ವಾಕ್ಯವನ್ನ ಸ್ವಾಮೀಜಿ 2000 ಜನ ಸಾಧು ಸಂತರ ನೇತೃತ್ವದಲ್ಲಿ ಹೇಳಿದಂತ ಮಾತು ಇದು. ಅಂತಹ ಒಂದು ಸ್ಥಿತಿನಲ್ಲಿ ಇರ್ತಕ್ಕಂಥ ನಾವು ನಮ್ಮ ನಮ್ಮ ನಡುವೆ ಇವತ್ತು ನಾವು ಆ ರೀತಿಯ ಅಸ್ಪೃಶ್ಯತೆಯ ಭಾವನೆಯನ್ನ ನಾವು ನಮ್ಮ ಮನೆಗಳಲ್ಲಿ ನಾವು ಮಾಡ್ತಾ ಇದೀವಿ ಅಂತಂತಂದ್ರ ಇದನ್ನ ನಮಗೆ ನಾವೇ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಹಾಗಾಗಿ ಇದೆಲ್ಲ ನಮ್ಮ ಮನೆಗಳಿಂದನೇ ಇದರ ಈ ಒಂದು ಏನು ಪದ್ಧತಿ ಇದೆ, ಅದು ನಮ್ಮ ಮನೆಗಳಿಂದ ಅದು ದೂರ ಆಗ್ಬೇಕು. ಅನೇಕ ಸಂಘದ ಮನೆಗಳಲ್ಲಿ, ಸಂಘ ಪರಿವಾರದ ಮನೆಗಳಲ್ಲಿ ಆ ಆಚರಣೆ ಇಲ್ಲ. ಆದ್ರೆ ಇವತ್ತು ಕಣ್ಣೆದುರಿಗೆ ಆ ತರದ ನಾವು ನೋಡ್ತಾ ಇದ್ದೀವಿ. ಅದನ್ನ ನಾವು ಒಂದಷ್ಟು ಜಾಗೃತಿ ಮಾಡೋದ್ರ ಮುಖಾಂತರ ನಮ್ಮ ಮನೆಗಳಲ್ಲಿ ಮೊದಲು ಬದಲಾಯಿಸಿಕೊಂಡು ಆ ನಂತರ ಸಮಾಜದ ಬೇರೆ ಬೇರೆ ಸ್ತರಗಳಲ್ಲಿ ಈ ಅನಿಷ್ಟ ಪದ್ಧತಿಯನ್ನ ತೊಡೆದುಹಾಕ್ಲಿಕ್ಕೆ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳನ್ನ ಒಗ್ಗೂಡಿಸ್ಕೊಂಡು ನಮ್ಮ ಧರ್ಮ ಸಂಸ್ಕೃತಿಯ ರಕ್ಷಣೆಗೆ ಕಟಿಬದ್ಧವಾಗಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ ಈ ಯಾತ್ರೆಯನ್ನು ಜೋಡಿಸ್ಕೊಂಡಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಅನ್ಕೋಬಹುದು.